ಸ್ನೇಹಿತರೆ, Gaurish Akki studio YouTube channel ನೋಡೋರಿಗೆಲ್ಲ ಒಬ್ಬ ವ್ಯಕ್ತಿಯ ಪರಿಚಯ ಇದ್ದೇ ಇರುತ್ತೆ. ಪರಿಚಯ ಅನ್ನೋದಕ್ಕಿಂತ ಹೆಚ್ಚಾಗಿ ಆ ವ್ಯಕ್ತಿಯ ಬಗ್ಗೆ ಅಪಾರವಾದ ಗೌರವ, ಪ್ರೀತಿ ಎಲ್ಲವೂ ಕೂಡ ಇದೆ. ಯಾಕೆಂದ್ರೆ ಅವರು ಹೇಳುವಂಥ ವಿಚಾರಗಳು, ಅವರು ಹೇಳುವಂಥ ಕಥೆಗಳು ಮತ್ತು ಅವರು ಹೇಳುವಂಥ ಮಹಾಭಾರತ ನಮ್ಮೆಲ್ಲರಿಗೂ ತುಂಬಾ ಇಷ್ಟ. ನಿಮ್ಗೆ ಗೊತ್ತಾಗಿದೆ ನಾನು ಯಾರ ಬಗ್ಗೆ ಮಾತಾಡ್ತೇನೆ ಅಂತ. ಹೌದು, ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ನ ಭೇಟಿಯಾಗಬೇಕು, ಅವ್ರನ್ನ ಮಾತಾಡಿಸ್ಬೇಕು ಅಂತ ತುಂಬಾ ಜನ ಕೇಳಿದಿರ್ತಾರೆ. ಈಗ ಒಂದು ಅವಕಾಶ, ಅವ್ರನ್ನ ಭೇಟಿಯಾಗಕ್ಕೆ, ಅವ್ರನ್ನ ಮಾತಾಡಕ್ಕೆ, ಅವ್ರ ಮಾತುಗಳನ್ನ ಕೇಳಕ್ಕೆ. ಆ ಅವಕಾಶ ಏನು ಅಂದ್ರೆ, ಇದೇ ಒಂಬತ್ತನೇ ತಾರೀಕು ಬಿ ಪಿ ವಾಡಿಯಾ ರಸ್ತೆಯಲ್ಲಿ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರ್ ಈ ಒಂದು ಸಭಾಂಗಣದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ಆ ಪುಸ್ತಕದ ಹೆಸರು ಕುರುಕ್ಷೇತ್ರ ಅಂತ. ಅದನ್ನು ಬರೆದಿರೋ ಬೇರೆ ಯಾರು ಅಲ್ಲ, ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಈ ಪುಸ್ತಕವನ್ನು ಪಬ್ಲಿಷ್ ಮಾಡ್ತಾ ಇರೋದು jameel sawanna ಅವರ sawanna books. ಸೊ ನಾನು ಕೂಡ ಆ ಒಂದು ವೇದಿಕೆಯಲ್ಲಿ ಇರ್ತೀನಿ. ಜೊತೆಗೆ ಖ್ಯಾತ ಲೇಖಕರಾದ gajanana sharma ಅವರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ಇದು ಕೇವಲ ಒಂದು ನಾರ್ಮಲ್ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಾತ್ರವಾಗದೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ ಅವರೊಂದಿಗಿನ ಸಂವಾದದ ಕಾರ್ಯಕ್ರಮ ಕೂಡ ಆಗಲಿದೆ. ನಮ್ಮ ಮಹಾಭಾರತದ ರಹಸ್ಯಗಳು ಕಾರ್ಯಕ್ರಮ ಈಗ ಆಲ್ರೆಡಿ ನಾಲ್ಕುನೂರಕ್ಕೂ ಹೆಚ್ಚು ಎಪಿಸೋಡ್ಗಳನ್ನ ನಾವು ದಾಟಿರೋದ್ರಿಂದ ಅದನ್ನು ನೋಡುವಂಥ ಮತ್ತು ಅದರ ಬಗ್ಗೆ ಪ್ರಶ್ನೆಗಳು ಇರುವಂಥ ಎಲ್ಲ ಸಹೃದಯಿ ಪ್ರೇಕ್ಷಕರು ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ, ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮತ್ತು ಸಂವಾದದಲ್ಲಿ ಪಾಲ್ಗೊಳ್ಳಿ ಅಂತ ನಾನು ಕೇಳ್ತೀನಿ. ವಿಳಾಸ ನೀವು ಇಲ್ಲಿ ನೋಡಬಹುದು. ನಮಸ್ಕಾರ.